ಕರ್ನಾಟಕದಲ್ಲಿ ಒಕ್ಕಲಿಗ ಗೌಡ್ರು, ಒಕ್ಕಲಿಗ ಗೌಡ್ರು ಯಾವ ಪ್ರಮಾಣದಲ್ಲಿ ಕನ್ವರ್ಟ್ ಆಗಿದ್ದಾರೆ ಗೊತ್ತಾ ನಿಮಗೆ? ಹಾಸನ ಜಿಲ್ಲೆಯ ಕಟ್ಟಾಯದ ಪಕ್ಕದ ಶೆಟ್ಟಿಹಳ್ಳಿ ಗ್ರಾಮದ 70% ಒಕ್ಕಲಿಗರು ಕನ್ವರ್ಟ್ ಆಗಿ ಕ್ರಾಸ್ ಸಿಕ್ಕಿಸಿಕೊಂಡು ಆದಿಚುಂಚನಗಿರಿ ಮಠಕ್ಕೆ ಉಗ್ಕೊಂಡು ಹೊರಟಿದ್ದಾರೆ ಅವರು. ಕೋಲಾರ ಜಿಲ್ಲೆ ಒಂದರಲ್ಲಿಯೇ 1 ಲಕ್ಷ ಒಕ್ಕಲಿಗರು ಕನ್ವರ್ಟ್ ಆಗಿಬಿಟ್ಟಿದ್ದಾರೆ. ನಂಬ್ತೀರಾ ಬಂಧುಗಳೇ? ದಾವಣಗೆರೆ ತಾಲೂಕು ಒಂದರಲ್ಲಿಯೇ 370 ವೀರಶೈವ ಲಿಂಗಾಯತರ ಕುಟುಂಬಗಳು, 370 ವೀರಶೈವ ಲಿಂಗಾಯತರ ಕುಟುಂಬಗಳ ಕನ್ವರ್ಟ್ ಆಗಿದೆ. ಇದು ಗೊತ್ತಾದ ಕೂಡಲೇ ನಾನು ಭಾಷಣದಲ್ಲಿ ಬೈಲಿಕ್ಕೆ ಶುರು ಮಾಡಿದೆ. ಏನ್ ಮಾಡ್ತಾ ಇದೆ ಮುರುಘಾ ಮಠ, ಏನ್ ಮಾಡ್ತಾ ಇದೆ ತರಳಬಾಳು ಮಠ, ಏನ್ ಮಾಡ್ತಾ ಇದೆ ಅಖಿಲ ಭಾರತೀಯ ವೀರಶೈವ ಮಹಾಸಭಾ? ಲಿಂಗಾಯತರ ಲಿಂಗಾಯತರ ಆಗಿದ್ರ ತರಳಬಾಳು ಮಠ, ಲಿಂಗಾಯತರ ಲಿಂಗಾಯತರಾಗಿ ಉಳಿದ್ರೆ 3000 ಮಠ, ಲಿಂಗಾಯತರ ಲಿಂಗಾಯತರಾಗಿ ವೀರಶೈವರಾಗಿ ಇದ್ರೆ ನಿಮ್ಮ ವೀರಶೈವ ಮಹಾಸಭಾ ಊರಿಗೆ ಊರ ಕನ್ವರ್ಟ್ ಆಗ್ತಾ ಇದೆ, ಏನ್ ಮಾಡ್ತಾ ಇದ್ದೀರಿ ಅಂತ ಬೈದೆ ನಾನು. ಅದನ್ನ ಗಂಭೀರವಾಗಿ ಪರಿಗಣಿಸಿದ ವೀರಶೈವ ಮಹಾಸಭಾ, SS Pavate ಅಂತ ಒಬ್ಬ IPS officer ಇದ್ರು, ರಿಟೈರ್ ಆದ್ರು. ಅವರ ನೇತೃತ್ವದಲ್ಲಿ ಒಂದು ಸತ್ಯಶೋಧನಾ ಸಮಿತಿಯನ್ನ ಆ ದಾವಣಗೆರೆಗೆ ಕಳುಹಿಸಿದ ಮೇಲೆ ಅವರು ರಿಪೋರ್ಟ್ ಕೊಡ್ತಾರೆ, ಕಾರಂತರು ಹೇಳಿದ್ದು ಸತ್ಯ, ಕಾರಂತರು ಹೇಳಿದ್ದು ಸತ್ಯ. 370 ವೀರಶೈವ ಕುಟುಂಬಗಳು ಕನ್ವರ್ಟ್ ಆದವರು ಯಾವ್ಯಾವ ಮಠಕ್ಕೆ ಸೇರಿದವರು ಅನ್ನುವ ಲಿಸ್ಟ್ ಅನ್ನು ನನಗೆ ಕಳಿಸ್ಕೊಟ್ಟಿದ್ದಾರೆ ಅವರು.
ಸೀತಾರಾಮ್ ಕಾರಂತರು, ನೀವು ಹೇಳ್ತಾ ಇರುವುದು 100ಕ್ಕೆ 100 ಭಾಗ ಸತ್ಯ. ಕ್ರೈಸ್ತ ಧರ್ಮೀಯರು ಹಿಂದೂಗಳನ್ನ ಮತಾಂತರ ಮಾಡ್ತಾ ಇರುವುದು ಸತ್ಯ. ಅನ್ಯ ಧರ್ಮೀಯರು ಬಲಿಷ್ಠರಾಗ್ತಾ ಇದ್ದಾರೆ, ಅವರು ಒಗ್ಗಟ್ಟನ್ನ ತೋರಿಸ್ತಾ ಇದ್ದಾರೆ. ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿ ನಾವೇನ್ ಮಾಡ್ತಾ ಇದ್ದೀವಿ? ಉದಾಹರಣೆಗೆ ಧರ್ಮಸ್ಥಳ ಎಂಬ ಗ್ರಾಮದಲ್ಲಿ ಸೌಜನ್ಯ ಎಂಬ ಅಪ್ರಾಪ್ತ ಬಾಲಕಿ, ಪದ್ಮಲತಾ ಎಂಬ ಅಪ್ರಾಪ್ತ ಬಾಲಕಿ, ವೇದವಲ್ಲಿ ಎಂಬ ಶಿಕ್ಷಕಿ, ಬೆಳ್ತಂಗಡಿಯ ಕಾಲೇಜಿನ 3 ಜನ ಅಪ್ರಾಪ್ತ ಬಾಲಕಿಯರು, ಆನೆ ಮಾಹುತನ ತಂಗಿ ಯಮುನಾ, ಇವರೆಲ್ಲರ ಮೇಲೆ ಲೈಂಗಿಕ ದೌರ್ಜನ್ಯ ಆಗುತ್ತೆ, ಅತ್ಯಾಚಾರ ಆಗುತ್ತೆ, ಗರ್ಭಗುಡಿಗೆ 3 ಇಂಚು ಮಣ್ಣು ತುಂಬ್ತಾರೆ, ಬರ್ಬರವಾಗಿ ಹತ್ಯೆ ಮಾಡ್ತಾರೆ. ನಾವು ಹಿಂದೂಗಳು, ಹಿಂದೂ ಸಂಘಟನೆ ಮಾಡುವಂಥವ್ರು, ಸೀತಾರಾಮ್ ಕಾರಂತ್ ಅಂತವರು, ಪ್ರಮೋದ್ ಮುತಾಲಿಕ್ ಅಂತವರು, ಸ್ವಯಂ ಘೋಷಿತ ಕೋಮುವಾದಿ ಅಂತ ಚಕ್ರವರ್ತಿ ಸೂಲಿಬೆಲೆ ಅಂತವರು ಯಾರಾದರೂ ಹೋಗಿ ಆ ಹೆಣ್ಣು ಮಕ್ಕಳಿಗೆ ಸಾಂತ್ವನ ಹೇಳಿದ್ದೀವ? ಆ ಹೆಣ್ಣು ಮಕ್ಕಳ ಏನು ಕೊಲೆಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡಿದ್ದೀರಾ? ಆ ಕೊಲೆ ಪಾತಕರನ್ನ ಜೈಲಿಗೆ ಕಳಿಸುವಂತಹ ಕೆಲಸಕ್ಕೆ ಕೈ ಜೋಡಿಸಿದೀವ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ. ಯಾಕೆ ಅಂತಂದ್ರೆ ಅನ್ಯ ಧರ್ಮದವರು ಅವರು ಬಲಿಷ್ಠ ಆಗ್ತಾ ಇದ್ದಾರೆ. ಈ ಹಿಂದೂ ಧರ್ಮದಲ್ಲಿರುವಂತಹ ಏನು ಒಗ್ಗಟ್ಟು ಇಲ್ಲದಂತಹ ಒಗ್ಗಟ್ಟನ್ನು, ಸಂಘಟನೆ ಇಲ್ಲದಂಥದನ್ನು ನೋಡಿ ಅವರು ಮನೆಯ ಬಾಗಿಲನ್ನು ತೆರೆದಿಟ್ಟಿದ್ದೀವಿ ನಾವು, ಮನೆಯ ಬಾಗಿಲನ್ನು ಭದ್ರಗೊಳಿಸಿಲ್ಲ ನಾವು, ಒಳಗಡೆ ಬರ್ತಾರೆ, ಅವರ ಮನೆಯನ್ನ ಕಬ್ಜಾ ಮಾಡ್ಕೊಳ್ತಾ ಇದ್ದಾರೆ. ಸೀತಾರಾಮ್ ಕಾರಂತ್ ಅವರು ಹೇಳ್ತಾ ಇರೋದು 100ಕ್ಕೆ 100 ಭಾಗ ಸತ್ಯ. ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗ್ತಾ ಇರುವಂತಹ, ಊರು ಊರೇ ಮತಾಂತರ ಆಗ್ತಾ ಇರುವಂಥದ್ದು ನಾವು ನೋಡಿದ್ದೇವೆ. ಒಕ್ಕಲಿಗರು, ಸೀತಾರಾಮ್ ಕಾರಂತ್ ಹೇಳಿದ್ರಲ್ಲ, ಒಕ್ಕಲಿಗರು, ವೀರಶೈವ ಲಿಂಗಾಯತರು, ಕುರುಬರು, ಲಂಬಾಣಿ, ಈ ತರ ದಲಿತರು ಎಲ್ಲರೂ ಸಹ ಮತಾಂತರ ಆಗ್ತಾ ಇದ್ದಾರೆ. ಸೀತಾರಾಮ ಕಾರಂತರವರಿಗೆ ಗೊತ್ತಿದೆಯೋ ಇಲ್ಲ ಹೇಳ್ತೇನೆ, ಬೆಂಗಳೂರು ಒಂದರಲ್ಲೇ 30 ರಿಂದ 40 ಲಕ್ಷ ಹಿಂದೂಗಳು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗಿದ್ದಾರೆ, ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ ಆಗಿದ್ದಾರೆ. ಅಧಿಕೃತವಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 60 ರಿಂದ 70 ಲಕ್ಷ ಜನ ಅನಧಿಕೃತವಾಗಿ ಮತಾಂತರವಾಗಿ ತಮ್ಮ ಮನೆಗಳಲ್ಲಿ ಕ್ರೈಸ್ತ ಧರ್ಮಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳು ಮತ್ತು ಫೋಟೋಗಳನ್ನು ಇಟ್ಕೊಂಡಿದ್ದಾರೆ. ಯಾವ ಹಿಂದೂ ಧರ್ಮದ ಐಕ್ಯತೆ ಮತ್ತು ಸಂಘಟನೆಗಾಗಿ 99 ವರ್ಷಗಳ ಹಿಂದೆ ನಾಗಪುರದಲ್ಲಿ ಸ್ಥಾಪನೆ ಆಯಿತೋ, ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರ ಸ್ಥಾಪನೆ ಆಯಿತಾ, 99 ವರ್ಷಗಳಲ್ಲಿ ಇವರು ಮನಸ್ಸು ಮಾಡಿದ್ದರೆ ಇವತ್ತು 100% ಹಿಂದೂಗಳು ಸಹ ಒಗ್ಗಟ್ಟಾಗಿರ್ತಿತ್ತು, ಇಡೀ ಭಾರತ ದೇಶದಲ್ಲಿ ಒಗ್ಗಟ್ಟಾಗಿರ್ತಿತ್ತು. ಇವರು ಮಾಡಿದ್ದಾದರೂ ಏನು? ಒಂದು ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆಗಿರುವಂಥವರು, ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಹಾಕೋರು ಮಾತ್ರ ಹಿಂದೂಗಳು ಅನ್ನೋ ರೀತಿಯಲ್ಲಿ ಕಾಣಲಾಗ್ತಾ ಇದೆ, ಡಿವೈಡ್ ಮಾಡಲಾಗ್ತಾ ಇದೆ. ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆ ಅಂತಂದ್ರೆ ಭಾರತೀಯ ಜನತಾ ಪಕ್ಷ, ಕಾಂಗ್ರೆಸ್, SP, JDS ಅಲ್ಲ. ಹಿಂದೂಗಳು ಅಂದ್ರೆ ಹಿಂದೂಗಳೇ. ಇವತ್ತು ಕ್ರೈಸ್ತ ಧರ್ಮೀಯರು ಯಾಕೆ ಹಿಂದೂಗಳು ಕ್ರೈಸ್ತ ಧರ್ಮದ ಮೇಲೆ ಯಾಕೆ ಒಲವು ತೋರಿಸ್ತಾ ಇದ್ದಾರೆ? ಕ್ರೈಸ್ತ ಧರ್ಮದ ಮಿಷನರಿಗಳು ಬಡ ಹಿಂದೂಗಳಿಗೆ, ಬಡ ಮಧ್ಯಮ ವರ್ಗದ ಹಿಂದೂಗಳಿಗೆ ಉಚಿತ ಶಿಕ್ಷಣ ಕೊಡ್ತಾ ಇದ್ದಾರೆ, ಕಡಿಮೆ ದರದಲ್ಲಿ ಶಿಕ್ಷಣ ಕೊಡ್ತಾ ಇದ್ದಾರೆ, ಅವರ ಕಷ್ಟಗಳನ್ನ ಆಲಿಸ್ತಾ ಇದ್ದಾರೆ, ಅವರ ಕಣ್ಣೀರನ್ನ ಒರೆಸ್ತಾ ಇದ್ದಾರೆ, ಅವರ ಮನೆಯಲ್ಲಿ ಕುತ್ಕೊಂಡು ಅವರ ಜೊತೆ ನಾವು ಇದ್ದೇವೆ ಅಂತೇಳಿ ಪ್ರಾರ್ಥನೆ ಮಾಡ್ತಾರೆ. ಅದರಿಂದಾಗ್ಲೇ ಹಿಂದೂಗಳು, ಬಡವರು ಮತ್ತು ಮಧ್ಯಮ ವರ್ಗದ ಹಿಂದೂಗಳು ತಾನೇ ತಾನಾಗಿ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗ್ತಾ ಇದ್ದಾರೆ. ನೀವು ಹೇಳ್ತಾ ಇರುವುದು ಸತ್ಯ, ಭಾಷಣ ಮಾಡೋದಲ್ಲ ಮುಖ್ಯ. ಇಲ್ಲಿ ಎಲ್ಲಿ ತಪ್ಪಾಗ್ತಾ ಇದೆ? ನಮ್ಮ ಮನೆಯ ಬಾಗಿಲನ್ನು ಭದ್ರಗೊಳಿಸಲಾರದೆ ನಾವು ಮಾಡ್ತಾ ಇರುವುದು ಏನು? ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಕೊಟ್ಟರೆ ಹಿಂದೂ ಧರ್ಮ ಉಳಿಯುತ್ತೆ ಅನ್ನೋ ಈ ವಾಟ್ಸಾಪ್ ಯೂನಿವರ್ಸಿಟಿಯಲ್ಲಿ ಹರಡ್ತಾ ಇದ್ದಾರಲ್ಲ, ಅದಕ್ಕೆ ನಾವು ಪುಷ್ಟಿ ಕೊಡ್ತಾ ಇದ್ದೀವಿ. ಎಷ್ಟು ಜನ ಇವತ್ತು ಅನ್ಯಾಯ ಆಗ್ತಾ ಇದೆಯಲ್ಲ, ಹಿಂದೂಗಳ ಮೇಲೆ ಅನ್ಯಾಯ ಆಗ್ತಾ, ಎಷ್ಟು ಜನ ನೀವು ಪ್ರತಿಭಟಿಸಿದ್ದೀರಿ, ಎಷ್ಟು ಜನ ಪ್ರಶ್ನೆ ಮಾಡಿದ್ದೀರಿ, ಎಷ್ಟು ಜನ ಹಿಂದೂ ಬಡ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಡ್ತಾ ಇದ್ದೀರಿ, ಎಷ್ಟು ಜನ ಮಧ್ಯಮ ವರ್ಗದ ಹಿಂದೂಗಳಿಗೆ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಇವತ್ತು ಹಿಂದೂ ಸಂಘಟನೆಗಳು ನಡೆಸ್ತಾ ಇರುವಂತಹ ಶಾಲೆಗಳಲ್ಲಿ ಪ್ಲೇ ಹೋಮ್ಗೆ 1 ಲಕ್ಷ ರೂಪಾಯಿ ಅಡ್ಮಿಷನ್ ಇದೆ. ಪ್ಲೇ ಹೋಮ್ಗೆ 1 ಲಕ್ಷ ರೂಪಾಯಿ ಅಡ್ಮಿಷನ್ ಇದೆ ಪ್ಲೇ ಹೋಮ್ಗೆ. ಅಂದರೆ ಹಿಂದೂ ಸಂಘಟನೆಗಳು ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರ ಹುಟ್ಟಿಕೊಂಡಂತಹ ಸಂಘಟನೆ ನಡೆಸಿರುವಂತಹ ಶಾಲೆಗಳಲ್ಲಿ ಈ ರೀತಿ ಇದ್ರೆ ಯಾವ ಬಡ ಹಿಂದೂ, ಯಾವ ಮಧ್ಯಮ ವರ್ಗದ ಹಿಂದೂ ಇವತ್ತು ಏನು ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಡ್ತಾನೆ? ನಮ್ಮ ಕಷ್ಟಗಳಿಗೆ ಯಾರಾಗ್ತಾರೋ ಅವರ ಕಡೆ ಹೋಗ್ತಾರೆ. ಎಲೆಕ್ಷನ್ ಟೈಮಲ್ಲಿ ಧರ್ಮ ಧರ್ಮಗಳ ನಡುವೆ ಕಂದಕವನ್ನು ಸೃಷ್ಟಿ ಮಾಡುವಂಥವರು ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳೇ ಧರ್ಮ ಧರ್ಮದ ನಡುವೆ ಸಂಘರ್ಷ ಕಂದಕ ಸೃಷ್ಟಿ ಮಾಡಿದ್ರೆ ಅನ್ಯ ಧರ್ಮೀಯರು ಬಲಿಷ್ಠರಾಗ್ತಾ ಇದ್ದಾರೆ, ಒಗ್ಗೂಡ್ತಾ ಇದ್ದಾರೆ. ನಾವೇನಾಗ್ತಾ ಇದ್ದೀವಿ? ಇವರುಗಳನ್ನ ನಂಬಿಕೊಂಡು ನಾವೇನಾಗ್ತಾ ಇದ್ದೀವಿ? ಸೀತಾರಾಮ್ ಕಾರಂತ್ರೆ ಏನಾಗ್ತಾ ಇದ್ದೀವಿ? ಈ ಹಿಂದುಳಿದ ವರ್ಗದವರು, ದಲಿತ ವರ್ಗದ ಯುವಕರು ಬಲಿಯಾಗ್ತಾ ಇದೀವಿ. ಎಷ್ಟು ಜನ ನಾವು ಕಳ್ಕೊಂಡಿದ್ದೀವಿ. ಪ್ರವೀಣ್ ನೆಟ್ಟಾರ್ ಅಂತ ಹೇಳ್ಬೋದು, ಪ್ರವೇಶ್ ಮಿಶ್ರಾ ಇರ್ಬೋದು, ಎಷ್ಟು ಜನ ಯುವಕರನ್ನ ನಾವು ಕಳ್ಕೊಂಡಿದ್ದೀವಿ. ಎಷ್ಟು ಜನ ಯುವಕರು ಇವತ್ತು ಕೇಸುಗಳನ್ನ ಹಾಕಿಸ್ಕೊಂಡು ಜೈಲಿನಲ್ಲಿದ್ದಾರೆ. ನಿನ್ನೆ ಒಂದು ನೋಡಿದೆ, ಮಹಾರಾಷ್ಟ್ರದಲ್ಲಿ ದಾಮೋದರ್ ಅನ್ನೋರ ಕೊಲೆ ಕೇಸ್ನಲ್ಲಿ ಅಮಾಯಕರಾಗಿದ್ದಂಥವರು ಇವತ್ತು ಜೀವಾವಧಿ ಶಿಕ್ಷೆಗೆ ಒಳಪಟ್ಟಿರುವಂಥದ್ದು. ಗೌರಿ ಹಂತಕರು ಎಷ್ಟು ಜನ ಇವತ್ತು ಜೈಲಿನಲ್ಲಿ ಕುಳಿತಾ ಇರುವಂಥದ್ದು. ಇದಕ್ಕೆಲ್ಲದಕ್ಕೂ ಕಾರಣ ಏನು ಗೊತ್ತಾ? ಈ ಸ್ವಂತಕ್ಕೆ ತನ್ನ ಸ್ವಲಾಭಕ್ಕೋಸ್ಕರಾಗಿ ಪ್ರಚೋದನೆಗಳನ್ನ ಮಾಡಿ ಈ ಯುವಕರನ್ನ ದಾರಿ ತಪ್ಪಿಸುವಂಥದ್ದು. ಟಿ ನರಸೀಪುರದ ವೇಣುಗೋಪಾಲನ ಕೊಲೆ ಆಗಿರ್ಬೋದು. ಈ ಎಲ್ಲವೂ ಸಹ ಸ್ವಲಾಭಕ್ಕೆ ಮಾಡ್ಕೊಳ್ತಾ ಇರೋದ್ರಿಂದ ಇವತ್ತು ಹಿಂದೂ ಧರ್ಮ ಕ್ಷೀಣಿಸ್ತಾ ಇದೆ. ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಹಾಕೋನ್ ಮಾತ್ರ ಹಿಂದೂಗಳು ಅಂತೇಳಿ 100% ಇರುವಂತಹ ಹಿಂದೂಗಳನ್ನ 42%ಗೆ ಇಳಿಸಿರುವಂತಹ ಖ್ಯಾತಿ. ಈಗ 2024ರ ಜೂನ್ ಚುನಾವಣೆ, ಜೂನಲ್ಲಿ 4ನೇ ತಾರೀಕು ಬರುವಂತಹ ಫಲಿತಾಂಶದಲ್ಲಿ ಮತ್ತಷ್ಟು ಕುಸಿಯುವಂತಹ ಖ್ಯಾತಿ ಈ ಹಿಂದೂ ಸಂಘಟನೆಗಳಿಗೆ ಸೇರುತ್ತೆ. ನಾವು ಫಸ್ಟ್ ಅರ್ಥಕೊಳ್ಬೇಕು, ನಾವು ಭಾಷಣ ಮಾಡೋದಕ್ಕಿಂತ ಮುಂಚೆ ಅರ್ಥಕೊಳ್ಬೇಕು. ಸೀತಾರಾಮ್ ಕಾರಂತರಾಗಿರ್ಬೋದು, ಪ್ರಮೋದ್ ಮುತಾಲಿಕ್ ಅಂತವರಾಗಿರ್ಬೋದು, ಉದ್ದುದ್ದ ಮಾತಾಡ್ತೀರಿ, ಭಾಷಣ ಮಾಡ್ತೀರಿ, ಜನರನ್ನ ಒಗ್ಗೂಡಿಸ್ತೀರಿ, ಜಾಗೃತಿ ಮೂಡಿಸ್ತಾ ಇದ್ದೀರಿ. ಇದೇ ಭಾರತೀಯ ಜನತಾ ಪಕ್ಷ ಪ್ರಮೋದ್ ಮುತಾಲಿಕ್ ಅವರಿಗೆ ಕೊಟ್ಟಂತಹ ಟಿಕೆಟ್ ಅನ್ನ ವಾಪಸ್ ತಗೊಳುತ್ತೆ. ಸೀತಾರಾಮ್ ಕಾರಂತ್ ಅವ್ರನ್ನ ಕೂರಿಸಿ ಯಾವತ್ತಾದ್ರೂ ಮಾತಾಡಿದ್ದಾರ? ಒಂದು ಸಂಘಟನೆಯನ್ನು ಕಟ್ಟಿದ್ದಾರಾ? ಇದೇ ಚೈತ್ರ ಕುಂದಾಪುರ ಇಷ್ಟೆಲ್ಲ ರಾದ್ಧಾಂತ ಮಾಡಿದಾಗ ಆ ಹೆಣ್ಣುಮಗಳ ಜೊತೆ ಕುತ್ಕೊಂಡು ಅವಳು ಏನ್ ತಪ್ಪು ಮಾಡಿದಾಳೆ ಅಂತ ಏನಾದ್ರೂ ಕೇಳಿದ್ದೀರಾ? ಏನೂ ಇಲ್ಲ.
ಯಾವ ರೀತಿ ಹಿಂದೂ ಧರ್ಮ ಸಂಘಟನೆ ಆಗುತ್ತೆ? ಯಾವ ರೀತಿ ಹಿಂದೂಗಳನ್ನ ಒಗ್ಗೂಡ್ಸಕ್ಕಾಗುತ್ತೆ? ಇಲ್ಲಿ ದಾರಿ ತಪ್ಪಿರುವುದು ಹಿಂದೂ ಸಂಘಟನೆಗಳ ಹೊರತು ಅನ್ಯ ಧರ್ಮದವರಲ್ಲ. ಅವರು ಅವರ ಕರ್ತವ್ಯಗಳನ್ನ ಮಾಡ್ತಾ ಇದ್ದಾರೆ. ನಾವು ದಾರಿ ತಪ್ಪಿದ್ದೇವೆ, ನಾವು ಹಿಂದೂಗಳಾಗಿ ದಾರಿ ತಪ್ಪಿದ್ದೇವೆ. ಭಾಷಣ ಮಾಡೋದಲ್ಲ, ಇಲ್ಲಿ ವಾಸ್ತವ ವಿಚಾರಗಳನ್ನು ವಿಚಾರ ಮಾಡಬೇಕು. ಹಿಂದೂಗಳನ್ನು ಒಗ್ಗೂಡಿಸುವಂತ ಕೆಲಸ ಮಾಡಬೇಕು. ಉಚಿತ ಶಿಕ್ಷಣ ಕೊಡಬೇಕು, ಕಡಿಮೆ ದರದಲ್ಲಿ ಶಿಕ್ಷಣ ಕೊಡಬೇಕು. ಹಿಂದೂಗಳ ಮನೆಯಲ್ಲೇ ಕುತ್ಕೊಂಡು ನಿಮ್ಮ ಕಷ್ಟಗಳು ಏನು ಅಂತ ಕೇಳಬೇಕು. ಇಲ್ಲಿ ಹೋದಾಗ ಮಾತ್ರ, ಯಾಕಂದ್ರೆ ಎಲ್ಲದಕ್ಕೂ ಕೇಡರ್ ಪಾರ್ಟಿ ಇರುತ್ತೆ, ಕೇಡರ್ ಬೇಸ್ಡ್ ಇರುತ್ತೆ, ಇದಕ್ಕಿರೋದಿಲ್ವಾ? ಫಸ್ಟು ರಾಜಕೀಯ ಸೋಂಕಿನಿಂದ ಹೊರಗಡೆ ಬಂದಾಗ ಮಾತ್ರ 100 ವರ್ಷಗಳಾಗ್ತಾ ಇದೆ. ಈ ರಾಜಕೀಯ ಸೋಂಕಿನಿಂದ ಹೊರಗಡೆ ಬಂದು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂದಾಗ ಮಾತ್ರ ಈ ಹಿಂದೂ ಧರ್ಮ ಬಲಿಷ್ಠ ಆಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.